ಜನಾರ್ದನ್ ರೆಡ್ಡಿ ಅವರ ಮನೆಯ ಮುಂದೆ ಬ್ಯಾನರ್ ಕಟ್ಟುವಂತಹ ವಿಚಾರಕ್ಕೆ ಪ್ರಾರಂಭವಾದಂತಹ ಒಂದು ದೊಡ್ಡ ಗಲಭೆ ಈಗ ಕಾಂಗ್ರೆಸ್ ಕಾರ್ಯಕರ್ತನ ಜೀವವನ್ನು ತೆಗೆದುಕೊಂಡಿದೆ ಮತ್ತು one of the biggest state news ಆಗಿ ಹೊರಹೊಮ್ಮಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಪ್ಡೇಟ್ಗಳಿದೆ. ಆ ಗನ್ ಯಾರ್ದು, ಆ ಬುಲೆಟ್ ಯಾರ್ದು, ಯಾರ ಕಡೆಯವರು ಫೈರ್ ಮಾಡಿದರು ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಬಳ್ಳಾರಿಯಲ್ಲಿ ಶೂಟೌಟ್ ಪ್ರಕರಣದ ತನಿಖೆ, ಕಾಂಗ್ರೆಸ್ ಬುಡಕ್ಕೆ ಬಂತು ಬಳ್ಳಾರಿಯ ಬುಲೆಟ್. ಇಂದು ಜನಪ್ರತಿನಿಧಿಗಳ ಕೋರ್ಟ್ಗೆ ಆರೋಪಿಗಳು ಹಾಜರಾಗ್ತಾರೆ ಎನ್ನುವಂತಹ ಮಾಹಿತಿ. ಶಾಸಕ ಭರತ್ ರೆಡ್ಡಿ ಆಪ್ತನ ಗನ್ಮ್ಯಾನ್ ಅರೆಸ್ಟ್ ಆಗಿರುವಂತಹ ವಿಚಾರ. ರಾಜಶೇಖರ್ಗೆ ಗುಂಡು ಹಾರಿಸಿದ್ದು ಚರಣ್ ಸಿಂಗ್. ಇದು ರೆಬಲ್ TV exclusive breaking. ಇಂದು ಕೋರ್ಟ್ಗೆ ಹಾಜರುಪಡಿಸುತ್ತಿರುವಂತಹ ಕಾಕಿ, ಆರೋಪಿಗಳನ್ನ ಕೋರ್ಟ್ಗೆ ಕರೆದುಕೊಂಡು ಹೋಗ್ತಾ ಇದೆ ಇವತ್ತು ಕಾಕಿ. ಬಳ್ಳಾರಿಯಲ್ಲಿ ಶೂಟೌಟ್ ಪ್ರಕರಣದ ತನಿಖೆ ಅಂತಕ್ಕಂಥದ್ದಾಗಿದೆ. ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಗಲಭೆ ಪ್ರಾರಂಭ ಆಗುತ್ತೆ. ಒಂದು ಕಡೆ ನಾರಾ ಭರತ್ ರೆಡ್ಡಿ, ಈ ಕಡೆ ಅಭಿಮಾನಿಗಳು, ಅವರ ಅನುಯಾಯಿಗಳು, ಅರ್ಥಾತ್ ಕಾಂಗ್ರೆಸ್ಸಿನ ಫಾಲೋವರ್ಸ್. ಒಂದು ಕಡೆ ಜನಾರ್ದನ್ ರೆಡ್ಡಿ ಅಭಿಮಾನಿಗಳು, ಅನುಯಾಯಿಗಳು, ಬಿಜೆಪಿಯ ಫಾಲೋವರ್ಸ್. ಇವರಿಬ್ಬರ ಮಧ್ಯೆ ಘರ್ಷಣೆಗಳು ಪ್ರಾರಂಭವಾಗುತ್ತೆ. ಘರ್ಷಣೆಗಳು ಪ್ರಾರಂಭವಾದಂತಹ ಸಂದರ್ಭದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಪುತ್ಥಳಿ ಅನಾವರಣಕ್ಕೆ ಸಂಬಂಧಪಟ್ಟಂತೆ ಬ್ಯಾನರ್ ಅನ್ನು ಕಟ್ಟುವ ವಿಚಾರಕ್ಕೆ ಜಗಳ ಪ್ರಾರಂಭ ಆಗುತ್ತೆ ಎರಡು ಗುಂಪುಗಳ ಮಧ್ಯೆ. Nara Bharath Reddy gang versus Gali Janardhan Reddy gang. ಈ ಗ್ಯಾಂಗ್ ವಾರ್ನಲ್ಲಿ ಏರಲ್ಲಿ ಫೈರ್ ಆಗುತ್ತೆ. ಪೊಲೀಸರು ಕೂಡ ಏರಲ್ಲಿ ಫೈರ್ ಮಾಡ್ತಾರೆ, just because of to bring a control on a situation. Situation ಅನ್ನ ಕಂಟ್ರೋಲ್ ಮಾಡಬೇಕು, ಆ ಕ್ರೌಡ್ ಅನ್ನು ಕಂಟ್ರೋಲ್ ಮಾಡಬೇಕು, ಗ್ಯಾಂಗ್ ವಾರ್ ಅನ್ನು ಕಂಟ್ರೋಲ್ ಮಾಡಬೇಕು ಅನ್ನುವಂತಹ ಕಾರಣಕ್ಕೆ ಪೊಲೀಸರು ಗಾಳಿಯಲ್ಲಿ ಗುಂಡನ್ನು ಹಾರಿಸ್ತಾರೆ. ಮೊದಲಿಗೆ ಲಾಠಿ ಚಾರ್ಜ್ ಮಾಡ್ತಾರೆ. ಅದು ಆಗದೇ ಇದ್ದಂಥ ಸಂದರ್ಭದಲ್ಲಿ ಫೈರಿಂಗ್ ಮಾಡುವಂತಹ ಅನಿವಾರ್ಯತೆ ಪೊಲೀಸರಿಗೆ ಬರುತ್ತೆ, ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಅಟ್ the same time ಗಂಗಾವತಿಯಿಂದ ಆಗಮಿಸಿದಂತಹ ಜನಾರ್ದನ್ ರೆಡ್ಡಿ ಬಳ್ಳಾರಿಯ ತಮ್ಮ ನಿವಾಸದ ಬಳಿ ಕಾರ್ ಇಳಿತಾ ಇದ್ದ ಹಾಗೆ ಈ ಕಡೆ ನಾರಾ ಭರತ್ ರೆಡ್ಡಿಯ ಆಪ್ತ ಆಗಿರುವಂತಹ ಸತೀಶ್ ರೆಡ್ಡಿಯ ಪ್ರೈವೇಟ್ ಗನ್ಮ್ಯಾನ್ಗಳು ತಮ್ಮ ಗನ್ನಿನಿಂದ ಫೈರ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಜನಾರ್ದನ್ ರೆಡ್ಡಿ ಮನೆಯ ಮೇಲೆ ಫೈರ್ ಮಾಡ್ತಾರೆ, ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಅದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಗನ್ಮ್ಯಾನ್ಗಳು ಗುಂಡು ಹಾರಿಸಿದ್ದಂತೂ ಖಾತ್ರಿ ಅನ್ನುವಂತಹ ವಿಚಾರಗಳು ಗೊತ್ತಾಗ್ತಾ ಇದೆ. ಈ ಗಾಳಿಯಲ್ಲಿ ಗುಂಡು ಹಾರಿಸುವಂತಹ ಕ್ರಿಯೆಯಲ್ಲಿ ರಾಜಶೇಖರ ರೆಡ್ಡಿ ಅನ್ನುವಂತಹ 25 ವರ್ಷದ ಕಾಂಗ್ರೆಸ್ಸಿನ ಕಾರ್ಯಕರ್ತ, ನಾರಾ ಭರತ್ ರೆಡ್ಡಿಯ ಆಪ್ತ ಸಾವನ್ನಪ್ತಾನೆ. ಆತನಿಗೆ ಬುಲೆಟ್ ತಾಕಿ ಆತ ಸಾವನ್ನಪ್ತಾನೆ. ಆಫ್ಟರ್ that ಪರಸ್ಪರ ವಿರೋಧಗಳು ಪ್ರಾರಂಭ ಆಗುತ್ತೆ. ಇಬ್ರು ಡೈಲಾಗ್ಗಳು ಹೊಡ್ಕೊಂಡು ಅವ್ರ ಮೇಲೆ ಇವ್ರ ಆರೋಪ, ಇವ್ರ ಮೇಲೆ ಅವ್ರ ಆರೋಪ. ನಾರಾ ಭರತ್ ರೆಡ್ಡಿ ನಾನು ಕೊಲ್ಸಕ್ಕೆ ಬಂದಿದ್ದ ಅಂತ ಜನಾರ್ದನ್ ರೆಡ್ಡಿ ಹೇಳಿದ್ರ ಅಂತ ಚೀಪ್ ಪಾಲಿಟಿಕ್ಸ್ ಮಾಡಲ್ಲ ಅಂತ ನಾರಾ ಭರತ್ ರೆಡ್ಡಿ ಒಂದ್ ಕಡೆ ಮಾತಾಡ್ತಾರೆ.
ಈ ಕಡೆ ನಾರಾ ಭರತ್ ರೆಡ್ಡಿ, ಸತೀಶ್ ರೆಡ್ಡಿಯ ಗನ್ಮ್ಯಾನ್ಗಳು ಜನಾರ್ದನ್ ರೆಡ್ಡಿ ಮನೆಯ ಮೇಲೆ ಫೈರಿಂಗ್ ಅನ್ನು ಮಾಡ್ತಾರೆ, ಬಾಟ್ಲಿಗಳನ್ನು ಎಸಿತಾರೆ, ಅದೇನೋ ಬಾಂಬ್ಗಳನ್ನು ಇಟ್ಕೊಂಡು ಬಂದಿದ್ರು ಅಂತ ಬೇರೆ ಜನಾರ್ದನ್ ರೆಡ್ಡಿ ಹೇಳ್ತಾರೆ. ಬಟ್ ಬಾಟ್ಲಿ ಎಸೆದಿದ್ದು, ಫೈರ್ ಮಾಡಿದ್ದಂತೂ ವಿಡಿಯೋಗಳು ಪತ್ತೆ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಅನೇಕ ಜನ, ಪ್ರತಿಯೊಬ್ಬ ಜನರು, ರಾಜ್ಯದ ಜನರು ಕೂಡ ಅದನ್ನು ನೋಡಿದರು. ಆದರೆ ದೊಡ್ಡ ಯಕ್ಷ ಪ್ರಶ್ನೆ ಆಗಿದ್ದೇನು ಅಂತಂದ್ರೆ, ಸಾವನ್ನಪ್ಪಿದಂತಹ ರಾಜಶೇಖರನ ದೇಹ ಹೊಕ್ಕಂತಹ ಬುಲೆಟ್ ಯಾರದ್ದು ಅನ್ನುವಂತಹದ್ದೇ ದೊಡ್ಡ ಪ್ರಶ್ನೆ ಆಗಿದೆ. ಅದಾದ ಮೇಲೆ ಪೊಲೀಸರು ಖಾತ್ರಿಪಡಿಸಿದ್ರು, ರಾಜಶೇಖರನ ದೇಹ ಹೊಕ್ಕಂಥದ್ದು 12 mm ಬುಲೆಟ್. ಆ ಬುಲೆಟು ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟದ್ದಲ್ಲ, ಆ ಬುಲೆಟು ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಬುಲೆಟ್ ಅಲ್ಲ. ಹಾಗಾದರೆ ಅದು ಪೊಲೀಸ್ ಬುಲೆಟ್ ಅಲ್ಲ ಅಂತಂದ ಮೇಲೆ ಯಾರ ಬುಲೆಟು ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ. ಅದು ಪೊಲೀಸ್ ಬುಲೆಟ್ ಅಲ್ಲ, ಡಿಪಾರ್ಟ್ಮೆಂಟ್ ಅವರು ಹಾರಿಸಿದಂತಹ ಯಾವುದೇ ಗುಂಡು ರಾಜಶೇಖರನ ದೇಹದಲ್ಲಿ ಹೊಕ್ಕಿಲ್ಲ. That is 12 mm bullet. ಆದ್ದರಿಂದ ಆ ಬುಲೆಟ್ಟಿನ ಔಟರ್ ಲೇಯರ್ ಏನಿರುತ್ತಲ್ಲ ಅದನ್ನು FSL ರಿಪೋರ್ಟ್ಗೆ ಬೆಂಗಳೂರಿನ ಮಾಗಡಿಗೆ ರವಾನೆ ಮಾಡಲಾಗುತ್ತೆ. ಅದು ಅಲ್ಲಿ FSL ರಿಪೋರ್ಟನ್ನು ಪಡೆದುಕೊಳ್ತಾರೆ. ಅದಾದ ಮೇಲೆ ಸತೀಶ್ ರೆಡ್ಡಿಯ ಖಾಸಗಿ ಗನ್ಮ್ಯಾನ್ಗಳ ಗನ್ನಿನಿಂದ ಬಂದಂತಹ ಬುಲೆಟ್ ಅದು ಅನ್ನುವಂಥದ್ದು ಖಾತ್ರಿ ಆಗುತ್ತೆ. ಇದಕ್ಕೂ ಮುಂಚೆ ಬಳ್ಳಾರಿಯ ಪೊಲೀಸರು 5 ಜನ ಗನ್ಮ್ಯಾನ್ಗಳ ಗನ್ಗಳನ್ನು ಸೀಸ್ ಮಾಡಿರ್ತಾರೆ, ಇನ್ಕ್ಲೂಡಿಂಗ್ ಜನಾರ್ದನ್ ರೆಡ್ಡಿ ಗನ್ಮ್ಯಾನ್ಗಳ ಗನ್ಗಳನ್ನು ಸೀಸ್ ಮಾಡಿರ್ತಾರೆ. ನಾರಾ ಭರತ್ ರೆಡ್ಡಿಯ ಗನ್ಮ್ಯಾನ್ಗಳು ಮತ್ತು ಸತೀಶ್ ರೆಡ್ಡಿ, ಯಾರು ಈ ನಾರಾ ಭರತ್ ರೆಡ್ಡಿಯ ಆಪ್ತ ಸತೀಶ್ ರೆಡ್ಡಿ, ಆತನ ಗನ್ಮ್ಯಾನ್ಗಳ ಗನ್ಗಳನ್ನು ಕೂಡ ಪೊಲೀಸರು ಸೀಸ್ ಮಾಡಿರ್ತಾರೆ. ಒಟ್ಟಾರೆಯಾಗಿ 5 ಗನ್ಗಳು ಸೀಸ್ ಆಗಿರುತ್ತೆ. ನಿನ್ನೆ ರಾತ್ರಿ ಅಷ್ಟೊತ್ತಿಗೆ ಈ ನಾರಾ ಭರತ್ ರೆಡ್ಡಿಯ ಆತ್ಮೀಯ ಆಗಿರುವಂತಹ ಸತೀಶ್ ರೆಡ್ಡಿ ಏನಿದ್ದಾನೆ ಆತನ ಗನ್ಮ್ಯಾನ್ಗಳನ್ನು ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಜಸ್ಟ್ because of ಅವರ ಗನ್ನಿನಿಂದ ಬಂದಿರುವಂತಹ ಗುಂಡುಗಳು ಅನ್ನುವಂತಹದ್ದು ಖಾತ್ರಿ ಆದಂಗೆ ಕಾಣುತ್ತೆ. ಆದ್ದರಿಂದ ಆ ಗನ್ಮ್ಯಾನ್ಗಳನ್ನು ಅರೆಸ್ಟ್ ಮಾಡ್ತಾರೆ. ಸೊ ಇನ್ ಜಸ್ಟ್ ಬಿಟ್ವೀನ್ 5ರಿಂದ 6 ಅಡಿ ಡಿಸ್ಟೆನ್ಸ್ನಲ್ಲಿ ಫೈರ್ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದರೆ ಪೊಲೀಸರಂತರೂ ಬಹಳ ಸ್ಪಷ್ಟಪಡಿಸಿದ್ದು ಏನು ಅಂತಂದರೆ, ಪೊಲೀಸ್ ಗನ್ನಿನಿಂದ ಬಂದಂತಹ ಬುಲೆಟ್ಗಳಲ್ಲ, ಬಂದರೆ ಒಂದು ಖಾಸಗಿ ಗನ್ಮ್ಯಾನ್ಗಳು ಏನಿದ್ದಾರೆ ಅವರ ಗನ್ನಿನಿಂದ ಬರಬೇಕು. ಒಂದು ವೇಳೆ ಅವರದ್ದೂ ಗನ್ಗಳ ಆಗದಿದ್ದರೆ ಆ ಗನ್ನಿನಿಂದವೂ ಕೂಡ ಬುಲೆಟ್ ಅನ್ನುವಂಥದ್ದು ನುಗ್ಗಿ ರಾಜಶೇಖರನ ದೇಹದ ಒಳಗೆ ಹೋಗದಿದ್ದರೆ ಅಕ್ರಮವಾಗಿ ಬೇರೆ ಯಾರ ಗನ್ ಇಟ್ಕೊಂಡು ಬಂದಿರಬಹುದು, ಆ ಗನ್ನಿನಿಂದ ಫೈರ್ ಆಗಿರಬಹುದು ಅನ್ನುವಂತಹ ಶಂಕೆ ಕೂಡ ಬಳ್ಳಾರಿ ನಗರದ ಪೊಲೀಸರಲ್ಲಿ ವ್ಯಕ್ತವಾಗಿತ್ತು. ಬಟ್ ಈಗ ಚರಣ್ ಸಿಂಗ್ ಹಾರಿಸಿದಂತಹ ಸತೀಶ್ ರೆಡ್ಡಿಯ ಖಾಸಗಿ ಗನ್ಮ್ಯಾನ್ ಆದಂತಹ ಚರಣ್ ಸಿಂಗ್ ಅನ್ನುವಂತಹ ವ್ಯಕ್ತಿ ಹಾರಿಸಿದಂತಹ ಗುಂಡು ರಾಜಶೇಖರನ ದೇಹದ ಒಳಗೆ ಹೊಕ್ಕಿದೆ ಅನ್ನುವಂತಹ ಮಾಹಿತಿಗಳು ಈಗ ಕೇಳಿ ಬರ್ತಾ ಇದೆ.
ಕಾಂಗ್ರೆಸ್ಸಿನವರು ಇದನ್ನು ಕಣ್ಣು ಹಿಡಿಯೋದಕ್ಕಂತಾನೆ, ಇದನ್ನು ಪರಿಶೀಲನೆ ಮಾಡೋದಕ್ಕಂತಾನೆ ನಿನ್ನೆ DCM DK Shivakumar ಅವರು ಸತ್ಯಶೋಧನಾ ಸಮಿತಿ ಅನ್ನುವಂಥ ಸಮಿತಿಯನ್ನು ಮಾಡಿದರು. ಅವರಿನ್ನೂ ಬಳ್ಳಾರಿ ತಲುಪೋ ಪುರುಸೊತ್ತಿಲ್ಲ, ಆಗಲೇ ಕಾಂಗ್ರೆಸ್ ಪಕ್ಷದ ನಾಯಕರ ಗನ್ಮ್ಯಾನ್ಗಳೇ ಗುಂಡು ಹಾರಿಸಿದ್ದು ಅನ್ನುವಂಥದ್ದು ಖಾತ್ರಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಬ್ರೇಕಿಂಗ್ಗಳಿದೆ. ಬೆಂಗಳೂರಿಗೆ 22 ಆರೋಪಿಗಳನ್ನು ಕರೆದುಕೊಂಡು ಬರುವಂತಹ ಪ್ರಕ್ರಿಯೆ ಈಗ ನಡೀತಾ ಇದೆ. ಬಳ್ಳಾರಿಯಿಂದ ಬೆಂಗಳೂರಿಗೆ 22 ಆರೋಪಿಗಳನ್ನು ಕರೆದುಕೊಂಡು ಬರ್ತಾ ಇದ್ದಾರೆ ಪೊಲೀಸರು. 12 ಬಿಜೆಪಿ ಕಾರ್ಯಕರ್ತರು, 10 ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಕೆಲ ಹೊತ್ತಲ್ಲೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ನಿಲ್ಲಿಸಲಾಗುತ್ತೆ. ಆರೋಪಿ ಚರಣ್ ಸಿಂಗ್ ಪ್ರತ್ಯೇಕವಾಗಿ ಕರೆತರಲು ಈಗ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ನ್ಯಾಯಾಧೀಶ ಶಿವಕುಮಾರ್ ಪೀಠದ ಮುಂದೆ ಇವತ್ತು ಎಲ್ಲ ಆರೋಪಿಗಳನ್ನ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ವಶಕ್ಕೆ ಪಡೆಯಲಿರುವಂತಹ ಪೊಲೀಸರು ಒಂದಲ್ಲ ಎರಡಲ್ಲ, ಬಳ್ಳಾರಿಯಿಂದ 22 ಜನ ಆರೋಪಿಗಳನ್ನ ಇವತ್ತು ಬೆಂಗಳೂರಿಗೆ ಕರೆದುಕೊಂಡು ಬರಲಿಕ್ಕಿದ್ದಾರೆ. 12 ಜನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, 10 ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಇದರೆಲ್ಲದರ ಜೊತೆಗೆ ಯಾರು ಸತೀಶ್ ರೆಡ್ಡಿಯ ಖಾಸಗಿ ಗನ್ಮ್ಯಾನ್ ಇದ್ದ ಚರಣ್ ಸಿಂಗ್, ಅಂತಹ ಚರಣ್ ಸಿಂಗ್ ಅನ್ನು ಕೂಡ ಪ್ರತ್ಯೇಕವಾಗಿ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಪೊಲೀಸರು ಕರೆದುಕೊಂಡು ಬರುವವರಿದ್ದಾರೆ. ಯಾವಾಗ ಈ ಶೂಟೌಟ್ ಆಗುತ್ತೋ, ಆಫ್ಟರ್ the shootout ಪೊಲೀಸರು ಗಲಭೆಯಲ್ಲಿ ಮುಂದಿದ್ದಂತಹ ಎಲ್ಲರನ್ನೂ ಕೂಡ ಎಂಕ್ವೈರಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಎಲ್ಲರ ಬೆನ್ನ ಹಿಂದೆ ಬೀಳ್ತಾರೆ. ಅಂತಹ ಬೆನ್ನ ಹಿಂದೆ ಬಿದ್ದಂಥವರ ಪೈಕಿ 12 ಜನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, 10 ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಅದರ ಮೇಲೆ ಗುಂಡು ಹಾರಿಸಿದಂತಹ ಒಬ್ಬ ಚರಣ್ ಸಿಂಗ್ ಗನ್ಮ್ಯಾನ್. ಹತ್ರತ್ರ 20ರಿಂದ 25 ವಿಡಿಯೋಗಳನ್ನು ಪೊಲೀಸರು ಸಂಗ್ರಹ ಮಾಡಿ ಅದನ್ನು ನೋಡಿ ಯಾರ್ಯಾರಿದ್ದಾರೆ ಏನೇನು ಅನ್ನುವಂಥದ್ದನ್ನು ಕೂಡ ವಿಚಾರಿಸಿ ಈ ಪ್ರಕ್ರಿಯೆಗೆ ಬಂದು ನಿಂತಿದ್ದಾರೆ, ಈ ತನಿಖೆಗೆ ಬಂದು ನಿಂತಿದ್ದಾರೆ. ಅದರಲ್ಲಿ ಬಳ್ಳಾರಿಯ PSI ಅವರನ್ನು ಕೂಡ ನೂಕಿ ಗಲಭೆಗೆ ಮುಂದಾಗಿದ್ರು ಅನ್ನುವಂತಹ ವಿಚಾರಗಳು ಕೂಡ ಮೊನ್ನೆ ಬೆಳಕಿಗೆ ಬಂದಿತ್ತು. ನಿನ್ನೆ ಮೊನ್ನೆ ಅದು ಬೆಳಕಿಗೆ ಬಂದಿತ್ತು. ಪೊಲೀಸರು ನಿಯಂತ್ರಣ ಮಾಡೋದಕ್ಕೂ ಹೋದರೂ ಕೂಡ PSI ಅವರನ್ನ ತಳ್ಳಿ ಗಲಭೆಗೆ ಮುಂದಾಗಿದ್ದಾರೆ. ಅಂಥವ್ರನ್ನ ಹಿಡ್ಕೊಂಡು ಬಂದು ಇವತ್ತು ನ್ಯಾಯಾಧೀಶರಾಗಿರುವಂತಹ ಶಿವಕುಮಾರ್ ಅವರ ಪೀಠದ ಮುಂದೆ ಹಾಜರುಪಡಿಸಲಿಕ್ಕಿದ್ದಾರೆ. ಹಾಜರುಪಡಿಸಿದ ನಂತರ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಮುಂದೆ ಮತ್ತಷ್ಟು ಎಂಕ್ವೈರಿ ತೀಕ್ಷ್ಣತೆಯನ್ನು ಪಡೆದುಕೊಳ್ಳುತ್ತೆ. ಆಗ ಯಾರದ್ದು ತಪ್ಪು? ಕಾಂಗ್ರೆಸ್ ಶಾಸಕರಾದಂತಹ NaraBharathReddy ಅವರ ತಪ್ಪ ಅಥವಾ ಭಾರತೀಯ ಜನತಾ ಪಾರ್ಟಿಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಬಳ್ಳಾರಿಯ ನಿವಾಸಿಗಳಾಗಿರುವಂತಹ ಗಾಲಿ ಜನಾರ್ದನ್ ರೆಡ್ಡಿ ಅವರ ತಪ್ಪ ಅನ್ನುವಂಥದ್ದು ಖಾತ್ರಿ ಆಗುತ್ತೆ. ಬಟ್ ಇವರಿಬ್ಬರೂ ಕೂಡ ಪರಸ್ಪರ FIR ಅನ್ನು ಬಳ್ಳಾರಿಯ ಬ್ರೂಸ್ಪೇಟ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡ್ಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಬಳ್ಳಾರಿಯ ಬ್ರೂಸ್ಪೇಟಿನ ಪೊಲೀಸ್ ಅಧಿಕಾರಿಗಳು ಕೂಡ ಸುಮೋಟೋ ಕೇಸನ್ನು ಇವ್ರ ಮೇಲೆ ದಾಖಲು ಮಾಡ್ಕೊಂಡಿದ್ದಾರೆ. ಏನು ಕೇಸಸ್ಗಳು, ಎಷ್ಟು ಕೇಸಸ್ಗಳು ಅವ್ರು ಇವ್ರ ಮೇಲೆ ಹಾಕೊಳ್ಳೋದು, ಇವ್ರು ಅವ್ರ ಮೇಲೆ ಹಾಕೊಳ್ಳೋದು. ಪೊಲೀಸ್ ಅಧಿಕಾರಿಗಳು ನೀವಿಬ್ಬರು ಕೇಸ್ ಹಾಕೊಳ್ಳಿ, ನಾವು ನಿಮ್ಮ ಮೇಲೆ ಒಂದು ಸುಮೋಟೋ ಕೇಸ್ ಹಾಕ್ತೀವಿ ಅಂತ ಹೇಳಿ ಅಧಿಕಾರಿಗಳು FIR ಅನ್ನು ದಾಖಲು ಮಾಡಿದ್ದಾರೆ.
ಒಟ್ಟು 6 FIRಗಳು ಈಗ ದಾಖಲಾಗಿದೆ. ಒಂದಲ್ಲ ಎರಡಲ್ಲ, 6 FIRಗಳು ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಇದೆ. ಒಟ್ಟು 26 ಜನ ಆರೋಪಿಗಳ ಬಂಧನ ಅನ್ನುವಂಥದ್ದಾಗಿದೆ. 6 FIRಗಳು ದಾಖಲಾಗಿದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ಒಟ್ಟು 26 ಆರೋಪಿಗಳ ಬಂಧನ ಆಗಿದೆ. ಗನ್ಮ್ಯಾನ್ಗಳನ್ನು ಸೇರಿ 14 ಜನ ಕೈ ಕಾರ್ಯಕರ್ತರು, 14 ಜನ, 12 ಜನ ಬಿಜೆಪಿ ಕಾರ್ಯಕರ್ತರು. ನಾನು ಆಗಲೇ ಹೇಳಿದೆ 10 ಜನ ಕಾಂಗ್ರೆಸ್ ಕಾರ್ಯಕರ್ತರು ಅಂತ. That is except gunman. B Ravi, Ravi Babu, Pothappa, Bajjappa, G Srinivas, Shadakshari, Rangaswamy, Guruprasad, P Srinivasa Reddy, Lakshman, Thimmappa, Karthik, Mukkanna, Inayatullah, Raju, Mustafa, Srikanth, Mohammed Rasool, Babu, Venkatesh, Mubashir. ಇದಿಷ್ಟು ಜನರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಟ್ಟು 6 FIRಗಳು ದಾಖಲಾಗಿದೆ. 26 ಜನ ಆರೋಪಿಗಳನ್ನು ಈಗ ಅರೆಸ್ಟ್ ಮಾಡಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಶಿವಕುಮಾರ್ ಅವರ ಪೀಠದ ಮುಂದೆ ಈ 26 ಜನರನ್ನ, ಇನ್ಕ್ಲೂಡಿಂಗ್ that ಯಾರು ಚರಣ್ ಸಿಂಗ್ ಅನ್ನುವಂತಹ ಗನ್ಮ್ಯಾನ್ ಅನ್ನ ಕರೆದುಕೊಂಡು ಹೋಗಿ ನಿಲ್ಲಿಸ್ತಾರೆ. ಈಗೇನು ಹೇಳ್ತೀರಿ ನಾರಾ ಭರತ್ ರೆಡ್ಡಿ ಅವರು? ಬಳ್ಳಾರಿಯ ಜನ ಶಾಂತಿ ಸುಭಿಕ್ಷೆಯನ್ನು ವಹಿಸ್ತಾ ಇದ್ದಾರೆ, ಅದಕ್ಕೆ ನಾನು ಸುಮ್ಮನೆ ಹೋಗ್ತಿದ್ದೀನಿ, ಇಲ್ಲಾಂದ್ರೆ ಮನೆ ಬೆಂಕಿ ಹಚ್ಚಿಬಿಡ್ತಿದ್ದೀನಿ ಅಂತ ಹೇಳ್ತಿರಲ್ಲ. ಈ ಯಾರು ಗನ್ಮ್ಯಾನಿಂದ ಸ್ವಾಮಿ ಫೈರ್ ಆಗಿರೋದು? ಏನು ಇದನ್ನು ಸುಳ್ಳು ಅನ್ನೋಕ್ಕಾಗತ್ತೆ? ಈ ಪೊಲೀಸರ ತನಿಖೆಯನ್ನು ಸುಳ್ಳು ಅನ್ಬೇಕು ನೀವೀಗ. ಪೊಲೀಸರ ತನಿಖೆಯನ್ನು ಸುಳ್ಳು ಅನ್ಬೇಕು. ಏನಾಗುತ್ತೆ ಹೇಳ್ತೀನಿ ಕೇಳಿ, ಪಾಸಿಬಿಲಿಟೀಸ್ ಏನಿದೆ ಈ ಕೇಸಲ್ಲಿ ಅಂತ. ಪೊಲೀಸರೀಗ ಈ ಗನ್ಮ್ಯಾನನ್ನು ಹಿಡ್ಕೊಂಡು ಬಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ನಿಲ್ಲಿಸಿದ್ದಾರೆ. ಎರಡೂ ಕಡೆ ಗಲಭೆಗೆ ಕಾರಣವಾದಂತಹ ಬಿಜೆಪಿ ಕಾರ್ಯಕರ್ತರನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನು ಕೂಡ ಕೋರ್ಟಿಗೆ ಹಾಜರುಪಡಿಸಿದ್ದಾರೆ. ಇವರೆಲ್ಲ ಏನು ಹೇಳ್ಬಿಡ್ತಾರೆ ಅಂತಂದ್ರೆ, ಇಲ್ಲ ಈ ಇನ್ವೆಸ್ಟಿಗೇಷನ್ ದಿಕ್ ತಪ್ಪಿಸ್ಬಿಟ್ಟಿದ್ದಾರೆ, ಇದನ್ನು CBI ಕೊಡಿ, ಅಲ್ಲಿ ಕೊಡಿ, ಇಲ್ಲಿ ಕೊಡಿ ಅಂತ ಹೊಸ ನಾಟಕ ತೆಗಿತಾರೆ. ಇದನ್ನು CBI ಕೊಡೋಕೆ 6 ತಿಂಗಳು ತಗೊಂತಾರೆ. CBI enquiry ಮಾಡೋಕೆ ಅದು ಎಷ್ಟು ತಿಂಗಳು ತಗೊಳುತ್ತೆ ಗೊತ್ತಿಲ್ಲ. ಅಷ್ಟರಲ್ಲಿ ಜನಮಾನಸದಲ್ಲಿ ಈ ಕೇಸು ಮುಚ್ಚಿ ಹಾಕಿಬಿಡುತ್ತೆ. ಹೆಂಗಿದ್ರು ಆ ಮೃತ ರಾಜಶೇಖರನ ಮನೆಗೆ ಜಮೀರ್ ಅಹಮದ್ ಅವ್ರನ್ನ ಕರ್ಕೊಂಡು ಹೋಗಿ 25 ಲಕ್ಷ ಕೊಟ್ಬಿಟ್ಟಿದ್ದೀರಿ. ತುಕಾರಾಮ್ ಅವರು ಅಂದರೆ ಅಲ್ಲಿಯ MP ಬಂದು 2 ಲಕ್ಷ ಕೊಟ್ಬಿಟ್ಟಿದ್ದಾರೆ. ಆತನನ್ನು ಕಳೆದುಕೊಂಡು ದುಃಖದಲ್ಲಿರೋರು ನಾವು ಮನೆ ಮಾಡಿಸ್ಕೊಡಿ, ಅದು ಮಾಡಿಸ್ಕೊಡಿ, ಇದು ಮಾಡಿಸ್ಕೊಡಿ ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದೀರಿ. ಆಯಿತಾ? ಈಗ ಈತನ ಸಾವಿಗೆ ನ್ಯಾಯ ಬೇಕು ಬೇಡವು ಅನ್ನುವಂಥದ್ದು ಪ್ರಶ್ನೆನೇ ಆಗಲ್ಲ. ಯಾಕಂತಂದರೆ ದುಡ್ಡು ಕೊಟ್ಬಿಟ್ಟಿದ್ದೀರಿ, ಈಗ ಪರಿಹಾರ ಅನ್ನೋದು ಕೊಟ್ಬಿಟ್ಟಿದ್ದೀರಿ. ಈಗ ಯಾರು ನ್ಯಾಯ ಕೇಳ್ತಾರೆ? ನ್ಯಾಯ ಕೇಳೋದಿದ್ರೆ ಆತನ ಕುಟುಂಬಸ್ಥರು ನ್ಯಾಯ ಕೇಳಬೇಕು.
ಯಾರಿಗೆ ನ್ಯಾಯ ಕೇಳಬೇಕು? ನಾರಾ ಭರತ್ ರೆಡ್ಡಿಗೆ ನ್ಯಾಯ ಕೇಳಬೇಕು, ಸತೀಶ್ ರೆಡ್ಡಿಗೆ ನ್ಯಾಯ ಕೇಳಬೇಕು. ಸತೀಶ್ ರೆಡ್ಡಿನೇ ಈಗ ತಲೆಗೆ ಪೆಟ್ಟು ಮಾಡ್ಕೊಂಡು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಸತೀಶ್ ರೆಡ್ಡಿ ಗನ್ಮ್ಯಾನಿಗೆ ಕೇಳ್ತೀರಾ, ಅರೇ ಮೇರಾ ಸಾಹೇಬ್ ಬೋಲಾ ಇಸ್ಲಿಯೇ ಮೇ ಉಡಾದೆಯ ಬುಲೆಟ್ ಅಂತ ನಾನು ಸಿಂಗ್, ಚರಣ್ ಸಿಂಗ್ ನಮ್ಮ ಸಾಹೇಬ್ರು ಹೇಳಿದರು, ಅದಕ್ಕೆ ನಾನು ಗುಂಡು ಹಾರಿಸ್ದೆ ಅಂತ ಹೇಳ್ತಾನೆ ಅವನು. ಕೋರ್ಟಲ್ಲಿ ಅದೇ ಅವನು ಹೇಳೋದು. ಸುಮ್ಮನೆ ಅವನು ಯಾಕೆ ಹಾರಿಸ್ತಾನೆ ಬುಲೆಟು, ಅವನಿಗೇನು ತೆವಲ ಹೇಳಿರ್ತಾರೆ ಯಾರಾದರೂ, ಯಾರ್ದಾದ್ರೂ ಇನ್ಸ್ಟ್ರಕ್ಷನ್ ಮೇರೆಗಲ್ವಾ ಈ ಥರದ ಕೆಲಸಗಳನ್ನು ಮಾಡೋದು. ನೋಡೋಣ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ. ಪಂಜಾಬ್ ಮೂಲದ ಗುರುಚರಣ್ ಸಿಂಗ್ ಅನ್ನುವಂತಹ ವ್ಯಕ್ತಿ, ಸತೀಶ್ ರೆಡ್ಡಿಯ ಗನ್ಮ್ಯಾನ್ ಗುರುಚರಣ್ ಸಿಂಗ್, ಪಂಜಾಬ್ ಮೂಲದ ಗುರುಚರಣ್ ಸಿಂಗ್. ಇನ್ನು ಶಾಸಕ ನಾರಾ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಗಲಾಟೆ ವೇಳೆ ಗುಂಡು ಹಾರಿಸಿದಂತಹ ಚರಣ್ ಸಿಂಗ್. ರಾಜಶೇಖರನ ದೇಹದಲ್ಲಿ ನಾನು ಆಗಲೇ ಹೇಳಿದೆ ಹೊಕ್ಕಂಥದ್ದು 12 mm ಗುಂಡು, 12 mm ಬುಲೆಟ್ ಅದು ಈಗ ಪತ್ತೆ ಆಗಿದೆ. ಇದನ್ನ ಆಧರಿಸಿ ಗುರುಚರಣ್ ಸಿಂಗ್ ಅನ್ನು ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. That Charan Singh is known as Guru Charan Singh. 12 mm bullet ಅದು ರಾಜಶೇಖರನ ದೇಹದಲ್ಲಿ ಹೊಕ್ಕಂಥದ್ದು. ಪಂಜಾಬ್ ಮೂಲದ, ಇನ್ಫ್ಯಾಕ್ಟ್ ಅವನು ಪಂಜಾಬ್ ಅವನು ಅಥವಾ ದೆಹಲಿ ಹರಿಯಾಣದವನು ಇರಬೇಕು ಅಂತ ಅವನ ವೇಷಭೂಷಣಗಳನ್ನು, ಅವನ ತಲೆಗೆ ಹಾಕಿರುವಂತಹ ಪೇಟವನ್ನು ನೋಡಿದರೆ ಗೊತ್ತಾಗುತ್ತೆ. ಬೇಸಿಕಲಿ ಪಂಜಾಬಿನ ಗನ್ಮ್ಯಾನ್ಗಳನ್ನೇ ಅನೇಕ ಜನ ಪೊಲಿಟಿಷಿಯನ್ಸ್ಗಳು ಇಟ್ಕೊಳ್ಳೋದು ಜಾಸ್ತಿ. 12 mm ಬುಲೆಟ್ ಅದು. ಗುರುಚರಣ್ ಸಿಂಗ್ ಅಂತ ಆತನ ಹೆಸರು. ಆತ ಸತೀಶ್ ರೆಡ್ಡಿಯ ಖಾಸಗಿ ಗನ್ಮ್ಯಾನ್. ಈ ಸತೀಶ್ ರೆಡ್ಡಿಯ ಗನ್ಮ್ಯಾನ್ಗಳನ್ನು ಇಟ್ಕೊಂಡು ಓಡಾಡ್ತಿದ್ದ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಜನಾರ್ದನ್ ರೆಡ್ಡಿ ನಿನ್ನೆ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾ ಹೇಳ್ತಿದ್ರು, ನನ್ನ ಮನೆಯ ಮುಂದಕ್ಕೆ ಬ್ಯಾನರ್ ಹಾಕಬೇಕು ಅಂತಂದ್ರೆ ಪೊಲೀಸರನ್ನು ಕರ್ಕೊಂಡು ಬರಬೇಕು. ಪುರಸಭೆ ನಗರಸಭೆಗಳಂತ ಏನಿದೆ ಅಂತ ಅಧಿಕಾರಿಗಳನ್ನು ಕರ್ಕೊಂಡು ಬಂದು ನನ್ನ ಮನೆ ಮುಂದೆ ಬ್ಯಾನರ್ ಹಾಕಿದ್ರೆ ನಾನು ಏನಾದರೂ ಬೇಡ ಅಂತಿದ್ನ. ಆದರೆ ಬ್ಯಾನರ್ ಹಾಕೋದಕ್ಕೆ ಬಂದಂಥವ್ರು ಯಾರು? ಗೂಂಡಾಗಳು, ರೌಡಿಗಳು, ಮದ್ಯಪಾನ ವ್ಯಸನಿಗಳು, ಡ್ರಗ್ ಅಡಿಕ್ಟ್ಗಳು, ಇವರೆಲ್ಲ ಬಂದು ನನ್ನ ಮನೆ ಹತ್ರಕ್ಕೆ ಬ್ಯಾನರ್ ಹಾಕೋದು ಸಮಂಜಸವಾ? ಅದು ಈ ದೇಶದ ಕಾನೂನಿಗೆ, ಸಂವಿಧಾನಕ್ಕೆ ಕೊಡುವಂತಹ ಗೌರವವಾ? ನನ್ನ ಮನೆಯ ವಾಚ್ಮ್ಯಾನ್ಗಳು ಅಥವಾ ನನ್ನ ಕಾರ್ಯಕರ್ತರು, ನನ್ನ ಆತ್ಮೀಯರು, ನನ್ನ ಸಿಬ್ಬಂದಿ ವರ್ಗದವರು ಇಲ್ಲಿ ಬ್ಯಾನರ್ ಹಾಕಬೇಡಿ ಅಂತ ಹೇಳಿದ್ದಾರೆ. What's wrong in that? ಅದರಲ್ಲಿ ತಪ್ಪೇನಿದೆ ಅಂತ ಜನಾರ್ದನ್ ರೆಡ್ಡಿ ಪ್ರಶ್ನೆ ಮಾಡ್ತಿದ್ದಾರೆ. ಜನಾರ್ದನ್ ರೆಡ್ಡಿ ಕೇಳ್ತಾ ಇರೋದು ಅದು ಅದರಲ್ಲಿ ಮಿಸ್ಟೇಕ್ ಏನಿದೆ ಅಂತ. ಅವ್ರು ಹಾಕಬೇಡ ಅಂದಿದ್ದಕ್ಕೆ ನನ್ನ ಸಿಬ್ಬಂದಿಯ ಮೇಲೆ ದಾಳಿ ಮಾಡಿದರು, ಹೊಡೆದ್ರು, ಬಡಿದ್ರು. ಇಷ್ಟೆಲ್ಲ ಆದ ಮೇಲೆ ನಾನು ರಾಮುಲುಗೂ ಫೋನ್ ಮಾಡಿದೆ. ರಾಮುಲುಗೂ ಫೋನ್ ಮಾಡಿ ಈ ರೀತಿ ಆಗ್ತಾ ಇದೆ ನೋಡು ಅಂತ ಹೇಳಿದಾಗ ರಾಮುಲು ಗಲಾಟೆ ಮಾಡಲಿಲ್ಲ. ಇನ್ಸ್ಟೆಡ್ ಆಫ್ that police ಅಧಿಕಾರಿಗಳಿಗೆ, ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಈ ಥರ ಘಟನೆ ಆಗ್ತಾ ಇದೆ, ಈ ಥರ ರೌಡಿಗಳು ಬಂದು ಕಿರಿಕ್ ಮಾಡ್ತಿದ್ದಾರೆ, ಜಗಳ ಮಾಡ್ತಿದ್ದಾರೆ ನೋಡಿ ಅಂತ ರಾಮುಲು ಹೇಳಿದ್ರು.
ರಾಮುಲು ಮಾತು ಕೇಳಿ ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಬುದ್ಧಿವಾದವನ್ನು ಹೇಳುವಂಥ ಕೆಲಸ ಮಾಡಿದರೂ ಕೂಡ ಯಾರೂ ಅದನ್ನು ತಲೆಗೆ ಹಾಕೊಳ್ಳಿಲ್ಲ. ಪೊಲೀಸರ ಮಾತನ್ನು ಕೂಡ ಅಲ್ಲಿ ಬಂದಂತಹ ಕಿಡಿಗೇಡಿಗಳು, ರೌಡಿಗಳು, ಪುಂಡ ಪೋಕರು ಪೊಲೀಸರ ಮಾತನ್ನು ಕೇಳಿಲ್ಲ, ತಮ್ಮದೇ ತಾವು ಮಾಡಿದರು ಅನ್ನುವಂತಹ ಮಾತನ್ನು ಜನಾರ್ದನ್ ರೆಡ್ಡಿ ಹೇಳ್ತಾರೆ. ಪರ್ಪಸ್ಫುಲಿ ಬಂದಿದ್ದಾರೆ, ಪರ್ಪಸ್ಫುಲಿ ಬಂದಿದ್ದಾರೆ. ಬ್ಯಾನರ್ ಹಾಕಲಿಕ್ಕೆ ಬರುವಂಥವರು ಬ್ಯಾನರ್ ಹಾಕೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅದನ್ನು ತೆಗೆದುಕೊಂಡು ಬರಬೇಕು. ಇನ್ಸ್ಟೆಡ್ ಆಫ್ that fire ಬಾಟ್ಲಿಗಳು, beer ಬಾಟ್ಲಿಗಳು, ಖಾರದ ಪುಡಿ, ಗನ್ನು ಇದನ್ನೆಲ್ಲ ಇಟ್ಕೊಂಡು ಬರ್ತಾರ. ಇವರು ಬಂದಿರೋದೇ ನನ್ನ ಮೇಲೆ ಹೊಂಚು ಹಾಕೋದಕ್ಕೆ, ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ, ಪರ್ಪಸ್ಫುಲಿ ಜಗಳ ಆಡೋದಕ್ಕೆ ಅನ್ನುವಂತಹ ಮಾತನ್ನು ಒಂದು ಕಡೆ ಜನಾರ್ದನ್ ರೆಡ್ಡಿ ಹೇಳ್ತಾರೆ. ಇನ್ನು ಈ ಕಡೆ ನಾರಾ ಭರತ್ ರೆಡ್ಡಿ ಅವರಂತೂ ಏನು ಹೇಳಿದ್ರಿ ಅನ್ನುವಂಥದ್ದನ್ನು ಇಡೀ ರಾಜ್ಯದ ಜನ ಕೇಳಿಸ್ಕೊಂಡ್ರು. ಹೇಟ್ ಸ್ಪೀಚನ್ನು ವಿರೋಧ ಮಾಡ್ತೀವಿ ಅಂತ ಹೇಳೋರು ಒಬ್ಬ MLA ಆಗಿ, ಸಿಟ್ಟಿಂಗ್ MLA ಆಗಿ, ಅದರಲ್ಲೂ ಬಿಸಿ ರಕ್ತದ ಯುವ ರಾಜಕಾರಣಿಯಾಗಿ ನಾನು ಮನೆ ಸುಟ್ಟು ಹಾಕಿಬಿಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, what type of statement is that? Nara Bharath Reddy ಅವರೇ, ಇದ್ಯಾವ ಸ್ಟೇಟ್ಮೆಂಟ್ ಇದು? ಈಗೇನು ಹೇಳ್ತೀರಿ? ನಿಮ್ಮ ಕಡೆಯವರ, ನಿಮ್ಮ ಆತ್ಮೀಯರ ಖಾಸಗಿ ಗನ್ಮ್ಯಾನ್ ಗನ್ನಿನಿಂದ, ಗುರು ಚರಣ್ ಸಿಂಗಿನ ಗನ್ನಿನಿಂದ ಬಂದಂತಹ ಬುಲೆಟ್ ಇದು. ಇದಕ್ಕೇನು ಉತ್ತರ ಕೊಡ್ತೀರಿ? ನೀವು ಉತ್ತರ ಕೊಡಬೇಕಾಗಿರೋದು ಸಮಾಜಕ್ಕೆ ಎಷ್ಟೋ ಅಷ್ಟೇ ಉತ್ತರವನ್ನು, ಅದೇ ಪ್ರಮಾಣದ ಉತ್ತರವನ್ನು, ಅದೇ ಪ್ರಮಾಣದ ಕನ್ವಿನ್ಸಿಂಗ್ ಆನ್ಸರನ್ನು ಮೃತ ರಾಜಶೇಖರನ ಕುಟುಂಬಕ್ಕೂ ಕೂಡ ಕೊಡಬೇಕು ನೀವು. ಮೃತ ರಾಜಶೇಖರನ ಕುಟುಂಬಕ್ಕೂ ಕೂಡ ಕೊಡಬೇಕು ನೀವು. Is it possible? ಆಗುತ್ತಾ ಇದು? ಈಗ ಪ್ರಶ್ನೆ ಮಾಡೋಣ. ಕಾಂಗ್ರೆಸ್ ಸರ್ಕಾರದ ಮುಂದಿನ ನಿಲುವುಗಳು ಏನು? ಮುಖ್ಯಮಂತ್ರಿಯವರ ಮುಂದಿನ ನಿಲುವುಗಳೇನು? ಕೇವಲ ಘಟನೆ ನಡೆದು ಕೆಲವೇ ಕೆಲವು ಗಂಟೆಗಳಲ್ಲಿ ಬಂದಂತಹ ಪವನ್ ನೆಜ್ಜೂರ್ ಅನ್ನುವಂತಹ ಅಧಿಕಾರಿಯನ್ನ, SP ಯನ್ನ ಸಸ್ಪೆಂಡ್ ಮಾಡಿಬಿಟ್ರಲ್ಲ ಮುಖ್ಯಮಂತ್ರಿ ಸಾಹೇಬರು. ಈಗ ನಾರಾ ಭರತ್ ರೆಡ್ಡಿ ಅವರ ಮೇಲೆ ಏನು ಆಕ್ಷನ್ ತೆಗೆದುಕೊಳ್ತೀರಿ? ನಿಮ್ಮ ಪಕ್ಷದ ಕಾರ್ಯಕರ್ತ ಸತೀಶ್ ರೆಡ್ಡಿ ಮೇಲೆ ಏನು ಆಕ್ಷನ್ ತೆಗೆದುಕೊಳ್ತೀರಿ? What action you are going to take CM sir? ಸತ್ಯ ಶೋಧನಾ ಏನು ಸಮಿತಿಯನ್ನ ಮಾಡ್ಕೊಂಡ್ರಲ್ಲ DK Shivakumar, ಸತ್ಯ ಶೋಧನೆ ಆಗಿದೆ, ಈಗೇನು ಆಕ್ಷನ್ ತೆಗೆದುಕೊಳ್ತೀರಿ? ಈ ಹಿಂದೆ ಇದೇ ವಾಲ್ಮೀಕಿ ನಿಗಮ ಮಂಡಳಿಯ ಸ್ಕ್ಯಾಮ್ ಏನಾಗಿತ್ತು, ಆ ಸ್ಕ್ಯಾಮಲ್ಲಿ ಸಚಿವ ಸ್ಥಾನದಲ್ಲಿದ್ದಂತಹ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿದ್ಬಿಡು, ಈ ಕೇಸು ಕಂಪ್ಲೀಟ್ ಆಗಿ ಡಿಸ್ಪ್ಯೂಟ್ ಆದ್ಮೇಲೆ ಮುಂದೆ ನೋಡ್ಕೊಳ್ಳೋಣ ಅಂತ ಹೇಳಿ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ರಲ್ಲ, I really appreciate that, I really appreciate. ಆ ನಡೆಯನ್ನ ನಾವು ಅಪ್ರಿಷಿಯೇಟ್ ಮಾಡ್ತೇವೆ ಸಿದ್ದರಾಮಯ್ಯನವರು. ನೀನು ಸದ್ಯಕ್ಕೆ ಆರೋಪಿ ಸ್ಥಾನದಲ್ಲಿದ್ದೀಯಾ, ಪೋರ್ಟ್ಫೋಲಿಯೋ ಬಿಟ್ಟುಕೊಟ್ಬಿಡು, ಕೆಳಗಡೆ ಇಳಿದ್ಬಿಡು ಮಂತ್ರಿ ಸ್ಥಾನದಿಂದ ಅಂತ. ಈಗೇನು ಮಾಡ್ತೀರಿ? ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಾ ನಾರಾ ಭರತ್ ರೆಡ್ಡಿ ಅವರನ್ನ? ಆರೋಪಿ ಅಂತ ಪರಿಗಣಿಸಬೇಡಿ, ಇದು ಅಪರಾಧಿ ಅಂತ ಪರಿಗಣಿಸಬೇಡಿ. ಆರೋಪ ಬಂದಿದೆ ಈಗ.
ಆರೋಪದಿಂದ ಮುಕ್ತರಾಗಕ್ಕೆ ಹೇಳಿ. ವೆರಿ ಕ್ಯೂರಿಯಾಸಿಟಿ ಸ್ಟೆಪ್ ಅಂತಂದರೆ ಈಗ ಅದೇ ಇರೋದು. ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತೆ, CM ಹೆಂಗೆ ರಿಯಾಕ್ಟ್ ಆಗ್ತಾರೆ, ಹೋಮ್ ಮಿನಿಸ್ಟರ್ ಹೆಂಗೆ ರಿಯಾಕ್ಟ್ ಆಗ್ತಾರೆ? ನೀವು ನಾರಾ ಭರತ್ ರೆಡ್ಡಿಯವರ ಬೈಟ್ಸ್ಗಳನ್ನು ಅಥವಾ ಅವರು ಪ್ರೆಸ್ ಜೊತೆ ಮೀಡಿಯಾದವ್ರ ಜೊತೆ ಮಾತನಾಡಿದ ವಿಡಿಯೋಗಳಿದ್ದರೆ ಒಂದ್ಸಲಿ ಅಬ್ಸರ್ವ್ ಮಾಡಿ. ಆ ಬುಲೆಟ್ ಹೆಂಗೆ ಬಂತು, ಹೆಂಗೆ ಆರ್ತು ಅನ್ನೋದ್ರ ಬಗ್ಗೆ ಬಹಳ ಡ್ರ್ಯಾಗ್ ಆಗಿ ಮಾತೇ ಆಡಿಲ್ಲ ಆ ವ್ಯಕ್ತಿ, ಮಾತೇ ಆಡಿಲ್ಲ. ಅದು ಯಾಕೆ ಆಡಿಲ್ಲ ಗೊತ್ತಿಲ್ಲ. ಇನ್ನು ಬ್ಯಾನರ್ಸ್ ಘರ್ಷಣೆ ಕೇಸ್ಗೆ ಈಗ ಮತ್ತೊಂದು ಟ್ವಿಸ್ಟ್ ಅನ್ನುವಂಥದ್ದು ಸಿಕ್ಕಿದೆ. ಈ ಕಡೆ ಜನಾರ್ದನ್ ರೆಡ್ಡಿ ಮನೆಯಲ್ಲಿ ದೊಣ್ಣೆಗಳ ರಾಶಿ ಪತ್ತೆಯಾಗಿದೆ. ರೆಡ್ಡಿ ಮನೆ ಕಾಂಪೌಂಡ್ನಲ್ಲಿ 50ಕ್ಕೂ ಹೆಚ್ಚು ದೊಣ್ಣೆಗಳು ಪತ್ತೆಯಾಗಿದೆ. ರೆಡ್ಡಿ ಮನೆ ಕಾಂಪೌಂಡ್ನಲ್ಲಿ 50ಕ್ಕೂ ಹೆಚ್ಚು ದೊಣ್ಣೆಗಳು ಪತ್ತೆ. ಗಲಾಟೆ ವೇಳೆ ರೆಡ್ಡಿ ಬೆಂಬಲಿಗರಿಂದಲೂ ಕೂಡ ದೊಣ್ಣೆಗಳ ಬಳಕೆ ಆಗಿದೆ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಗಲಾಟೆಯ ಬಳಿಕ ಕಾಂಪೌಂಡ್ನಲ್ಲಿ ದೊಣ್ಣೆ ಇಟ್ಟಿರುವಂತಹ ಬೆಂಬಲಿಗರು. ಬ್ಯಾನರ್ ಘರ್ಷಣೆ ಕೇಸಿಗೆ ಮತ್ತೊಂದು ಟ್ವಿಸ್ಟ್ ಇದೆ. ಗಲಾಟೆಯ ವೇಳೆ ಜನಾರ್ದನ್ ರೆಡ್ಡಿ ಅವರ ಮನೆಯ ಕಾಂಪೌಂಡಿನಲ್ಲಿ ದೊಣ್ಣೆಗಳು ಸಿಕ್ಕಿತ್ತಂತೆ. ಇಬ್ಬರು ಏನು ಸಂಯಮದಿಂದ ಶಾಂತ ರೀತಿಯಿಂದ ವರ್ತಿಸಿದವರಂತ ಯಾರೂ ಹೇಳ್ತಾ ಇಲ್ಲ, ಇಬ್ಬರು ಅವರೇ. ಮತ್ತು ಗಲಾಟೆ ಆಗೋದು ಯಾವಾಗ ಅಂತಂದರೆ ಎರಡೂ ಕಡೆಯವರು ಕ್ರಾಂತಿಯನ್ನು ಬಯಸಿದಾಗನೇ ಈ ಥರ ಗಲಭೆಗಳಾಗುತ್ತೆ. ಎರಡೂ ಕಡೆಯವರು ಫಿಸಿಕಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಾಗ ಈ ಕಡೆ ಗಲಾಟೆ, ಈ ಥರದ ಗಲಾಟೆಗಳಾಗುತ್ತೆ. ಜನಾರ್ದನ್ ರೆಡ್ಡಿ ಹೇಳ್ತಾರೆ ಅವರು ಪೆಟ್ರೋಲ್ ಬಾಂಬ್ಗಳನ್ನು ತಗೊಂಬಂದಿದ್ರು, ಬೀರ್ ಬಾಟ್ಲಿಗಳನ್ನು ತಗೊಂಬಂದಿದ್ರು, ಕಾರ್ ಪುಡಿ ತಗೊಂಬಂದಿದ್ರು. ಇನ್ನು ಈ ಕಡೆ ಜನಾರ್ದನ್ ರೆಡ್ಡಿ ಮನೆಯಲ್ಲಿ ದೊಣ್ಣೆಗಳ ಪತ್ತೆಯಾಗಿದೆ ಅಂತ. ದೊಣ್ಣೆಗಳು 50ಕ್ಕೂ ಹೆಚ್ಚು ದೊಣ್ಣೆಗಳು ಪತ್ತೆ ಆಗಿದೆ. ಈ ದೊಣ್ಣೆಗಳು ಏನು ಮಾರಣಾಂತಿಕ ವಸ್ತುಗಳ ಅಡಿಯಲ್ಲಿ ಬರ್ತಾ ಏನೋ ಗೊತ್ತಿಲ್ಲ, even I too don't know. But ಗಲಾಟೆಯ ವೇಳೆ ರೆಡ್ಡಿ ಬೆಂಬಲಿಗರಿಂದಲೂ ಕೂಡ ದೊಣ್ಣೆಗಳ ಬಳಕೆ ಆಗಿದೆ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. If suppose ಏನಾದರೂ ಮಾಡಿದ್ದರೆ ಪೊಲೀಸರು ಅವರನ್ನು ಕೂಡ ವಶಕ್ಕೆ ಪಡೆದುಕೊಳ್ತಾರೆ. ಇನ್ಫ್ಯಾಕ್ಟ್ ಈಗೇನು 12 ಜನ ಬಿಜೆಪಿ ಕಾರ್ಯಕರ್ತರನ್ನ ಕರೆದುಕೊಂಡು ಹೋಗಿದ್ದಾರೆ ಇವತ್ತು ವಿಶೇಷ ನ್ಯಾಯಾಲಯಕ್ಕೆ. ಔಟ್ ಆಫ್ that 12 ಯಾರಾದರೂ ಒಬ್ಬರು ಈ ದೊಣ್ಣೆಗಳನ್ನು ಯೂಸ್ ಮಾಡಿರ್ತಾರೆ. ಜನಾರ್ದನ್ ಗಲಾಟೆಯ ಬಳಿಕ ಕಾಂಪೌಂಡ್ನಲ್ಲಿ ದೊಣ್ಣೆಗಳನ್ನು ಇಟ್ಟಿರುವಂತಹ ಬೆಂಬಲಿಗರು ಅನ್ನುವಂತಹ ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇದೆ. ಆಶ್ಚರ್ಯ ಏನು ಅಂತಂದರೆ ಈ ದೊಣ್ಣೆಗಳು ಈ 3 ದಿನ 4 ದಿನ ಕಾಣಿಸ್ಲೇ ಇಲ್ವಾ ಅಂತ, ಇವತ್ತೇ ಕಾಣಿಸ್ತಾ ಇದೆ ರೆಡ್ಡಿ ಮನೆ ಮುಂದೆ ಅಂತ, ಬಟ್ ಗೊತ್ತಿಲ್ಲ. ಎರಡೂ ಕಡೆಗಳಿಂದಲೂ ತಪ್ಪಾಗಿದೆ, ಇಬ್ಬರು ಬೆಂಬಲಿಗರು ಹೊಡೆದಾಡ್ಕೊಂಡಿದ್ದಾರೆ, ಬಡದಾಡ್ಕೊಂಡಿದ್ದಾರೆ. But finally law and order problem ಅಂತೂ ಆಗಿದೆ, ಒಬ್ಬ ಅಮಾಯಕನ ಜೀವ ಅನ್ನುವಂಥದ್ದು ಹೋಗಿದೆ.
ಇನ್ನು ರೆಡ್ಡಿ ಮತ್ತು ರಾಮುಲನ ಆಪ್ತನ ಕೈಯಲ್ಲಿ ದೊಣ್ಣೆ ಇತ್ತು ಅನ್ನುವಂತಹ ಘಟನೆ ಬೆಳಕಿಗೆ ಬರ್ತದೆ. ಘಟನೆ ವೇಳೆ ದೊಣ್ಣೆ ಹಿಡಿದು ನಿಂತಿದ್ದಂತಹ ಪಾಲಣ್ಣ ಅನ್ನುವಂತಹ ವ್ಯಕ್ತಿ, ಗುಂಪು ಕಟ್ಟಿಕೊಂಡು ದೊಣ್ಣೆ ಹಿಡಿದು ನಿಂತಿರುವಂತಹ ಪಾಲಣ್ಣ, ಮಾಜಿ ಮೂಡ ಅಧ್ಯಕ್ಷನಾಗಿದ್ದಂತಹ ಪಾಲಣ್ಣ, ಪಾಲಣ್ಣನ ಕೈಯಲ್ಲಿ ದೊಣ್ಣೆ ಇತ್ತು. ರೆಡ್ಡಿ ರಾಮುಲುಗೆ ಆಪ್ತನಾಗಿದ್ದಂತಹ ಈ ಪಾಲಣ್ಣ, ಏನು ಜನಾರ್ದನ್ ರೆಡ್ಡಿಯ ಬೆಂಬಲಿಗರು ಏನಿದ್ರು ಅವರ ಕೈಯಲ್ಲಿಯೂ ಕೂಡ ದೊಣ್ಣೆಗಳಿತ್ತು ಅನ್ನುವಂತಹ ವಿಚಾರಗಳು ಈಗ ಕೇಳಿ ಬರ್ತಾರೆ. ಅಂದ್ರೆ ಅವ್ರ ಗಲಾಟೆಗೆ ಬಂದಾಗ ನಾವೇನು ಅದನ್ನ ಸ್ವೀಕರಿಸ್ತಾ ಇದ್ವಿ, ಸುಮ್ಮನೆ ನೋಡ್ಕೊಂಡು ನಿಂತಿದ್ವಿ ಅನ್ನುವಂತಹ ಧಾಟಿಯಲ್ಲಿ ಜನಾರ್ದನ್ ರೆಡ್ಡಿ ಅವರ ಮಾತುಗಳು. ಅವರೇ ಬಂದರು, ಅವರೇ ಬಂದರು, ಅವರೇ ಬಂದರು. ಸರಿ, ಅವರು ಬಂದರು, ನಿಮ್ಮವ್ರು ಏನು ಮಾಡಿದರು, ನಿಮ್ಮವ್ರು ಏನು ಮಾಡಿದರು, ನಿಮ್ಮವ್ರು ಯಾರ್ಯಾರು ಜಗಳದಲ್ಲಿ ಪಾಲ್ಗೊಂಡಿದ್ರು, ಅವರನ್ನು ಕಂಟ್ರೋಲ್ ಮಾಡೋದಕ್ಕೆ ನೀವೇನು ಮಾಡಿದ್ರಿ ಅನ್ನುವಂಥದ್ದು ಕೂಡ ಮ್ಯಾಟ್ರ್ ಆಗುತ್ತೆ. ಅದು ಜನಾರ್ದನ್ ರೆಡ್ಡಿ ಅವರಿಗೂ ಮ್ಯಾಟ್ರ್ ಆಗುತ್ತೆ, ರಾಮುಲುಗೂ ಮ್ಯಾಟ್ರ್ ಆಗುತ್ತೆ, ಎಲ್ರಿಗೂ ಮ್ಯಾಟ್ರ್ ಆಗುತ್ತೆ ಅದು. ರೆಡ್ಡಿ ಮತ್ತು ರಾಮುಲು ಅವರ ಆಪ್ತ ಪಾಲಣ್ಣ ಅಂತ ಮೂಡ ಅಧ್ಯಕ್ಷನಾಗಿದ್ದ, ಈತ ಮಾಜಿ ಅಧ್ಯಕ್ಷನೋ ಏನೋ, ಮಾಜಿ ಮೂಡ ಅಧ್ಯಕ್ಷನಾಗಿದ್ದ. ಆತನ ಕೈಯಲ್ಲಿ ದೊಣ್ಣೆ ಇತ್ತಂತೆ. ಆತ ಒಂದು ಗುಂಪು ಕಟ್ಟಿಕೊಂಡು ಜಗಳಕ್ಕೆ ಹೋದ. ಅಂದರೆ ಈ ಬ್ಯಾನರ್ ಹರಿಯುವಂತಹ ಸಂದರ್ಭದಲ್ಲಿ ದೊಣ್ಣೆ ಕಟ್ಟಿಕೊಂಡು ಆತನೂ ಕೂಡ ಜಗಳಕ್ಕೆ ಹೋಗಿದ್ದ ಅನ್ನುವಂಥದ್ದು ಈಗ ಪೊಲೀಸರ ಗಮನಕ್ಕೆ ಬಂದಿದೆ. ಆಗಲೇ ಹೇಳಿದೆ, ಮೋರ್ ದೆನ್ 20 to 25 ವಿಡಿಯೋಸ್ಗಳ ಸಂಗ್ರಹ ಆಗಿದೆ. 20ರಿಂದ 25 ವಿಡಿಯೋಗಳ ಸಂಗ್ರಹ ಅಲ್ಲಿ ನೋಡಿ ಕಾಣ್ತಾ ಇದೆ ದೃಶ್ಯಾವಳಿಗಳು. ದೊಣ್ಣೆಯನ್ನು ಹಿಡ್ಕೊಂಡು ಬಹಳ ಜೋರಾದಂತಹ ಯುದ್ಧಕ್ಕೆ ಹೋಗೋರ ಥರ ಬಂದಿದ್ದಾರೆ. ಇದು ಎಲ್ಲಿವರೆಗೆ ಬಂದು ನಿಲ್ಲುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಒಂದು ಕಡೆ ಚರಣ್ ಸಿಂಗ್, ಪಂಜಾಬಿನ ಗನ್ಮ್ಯಾನ್ ಚರಣ್ ಸಿಂಗ್, ಈ ಚರಣ್ ಸಿಂಗನ್ನು ಇವತ್ತು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಆತನ ಕರ್ಕೊಂಡು ಬರ್ತಾರೆ. ಇನ್ನು ಒಟ್ಟು 23ರಿಂದ 24 ಜನ ಆರೋಪಿಗಳನ್ನು ಬಂಧಿಸಿ ಅವರನ್ನು ಬಳ್ಳಾರಿಯಿಂದ ಬೆಂಗಳೂರಿಗೆ ಕರ್ಕೊಂಡ್ಬಂದಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅವರನ್ನು ಹಾಜರುಪಡಿಸ್ತಾರೆ. ನ್ಯಾಯಮೂರ್ತಿ ಶಿವಕುಮಾರ್ ಅವರ ಪೀಠದ ಮುಂದೆ ಅವರನ್ನು ತಂದು ನಿಲ್ಲಿಸ್ತಾರೆ. ನ್ಯಾಯಮೂರ್ತಿಗಳು ಅದೇನು ಎಂಕ್ವೈರಿ ಮಾಡ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಬಟ್ what ever, ಇದಕ್ಕೆ ಆದಷ್ಟು ಬೇಗ ಇತಿಶ್ರೀ ಹಾಡಬೇಕಾಗಿದೆ. ಪರ್ಪಸ್ ಏನು, ಈ ಜಗಳದ ಪರ್ಪಸ್ ಏನು, ಈ ಗಲಭೆಯ ಪರ್ಪಸ್ ಏನು ಅಂಥದ್ದನ್ನು ಕಣ್ಣು ಹಿಡಿಬೇಕು. ಆ ಕಣ್ಣು ಹಿಡಿಯುವಂತಹ ಕೆಲಸವನ್ನು ಪೊಲೀಸರು ತಮ್ಮ ತನಿಖೆಯ ಮೂಲಕ ಮಾಡಬೇಕು. ರಾಜಶೇಖರನ ಸಾವಿಗೆ ನ್ಯಾಯ ಒದಗಿಸ್ಕೋಬೇಕು. ಫೈನಾನ್ಷಿಯಲಿ ಏನೇನು ಮಾಡಬೇಕು ಅದು ಮಾಡಿಬಿಟ್ಟಿದ್ದಾರೆ. ನನ್ನ ಮಗನ ಜೀವ ಹೋಯಿತು ಅಂತ ಯಾರು ಅದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು ಅಥವಾ ನಮ್ಮ ಕಾರ್ಯಕರ್ತನ ಜೀವ ಹೋಯಿತು, ನಮ್ಮ ಆತ್ಮೀಯನ ಜೀವ ಹೋಯಿತು ಅಂತ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರಲ್ಲೋ ಗೊತ್ತಿಲ್ಲ. FIR ಅಂತ ದಾಖಲಾಗಿದೆ. ಆ FIR ಪ್ರತಿಯಲ್ಲಿ ಗಲಭೆ ಮಾಡಿದರು ಅನ್ನುವಂಥದ್ದು ಇರುತ್ತೆ. ಇವನು ಕೊಂದರು ಅಂತ ಇರಲಿಕ್ಕಿಲ್ಲ, ಪ್ರಾಬಬ್ಲಿ ಗಲಭೆ ಮಾಡಿದರು ಅನ್ನುವಂಥದ್ದು ಇರುತ್ತೆ. ರಾಮುಲು, ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಆಲಿ ಖಾನ್ ಅನ್ನುವಂಥ ಇವರೆಲ್ಲರ ಒಂದು 12 ಜನರನ್ನು ಸೇರಿ, 11-12 ಜನರನ್ನು ಸೇರಿ ಬ್ರೂಸ್ಪೇಟ್ ಪೊಲೀಸ್ ಠಾಣೆಯಲ್ಲಿ ನಾರಾ ಭರತ್ ರೆಡ್ಡಿ ಕಡೆಯವರು FIR ಮಾಡಿದ್ದಾರೆ. ನಾರಾ ಭರತ್ ರೆಡ್ಡಿ ಅವ್ರ ತಂದೆ ಸೂರ್ಯನಾರಾಯಣ ರೆಡ್ಡಿ ಆ್ಯಂಡ್ ಸತೀಶ್ ರೆಡ್ಡಿ, ಈ ಕಾಂಗ್ರೆಸ್ ಕಾರ್ಯಕರ್ತರು ಒಂದಿಷ್ಟು ಜನ ಇವ್ರ ಮೇಲೆ ಸೇರಿ ಇವ್ರ ಮೇಲೆ ಒಂದು 10ರಿಂದ 11 ಜನರ ಮೇಲೆ ಜನಾರ್ದನ್ ರೆಡ್ಡಿ ಕಡೆಯವರು, ಭಾರತೀಯ ಜನತಾ ಪಾರ್ಟಿ ಕಡೆಯವರು ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ಪ್ರೆಸೆನ್ಸಲ್ಲಿ, ಅವರ ಸಮ್ಮುಖದಲ್ಲಿ FIR ಅನ್ನು ದಾಖಲು ಮಾಡಿದ್ದಾರೆ. ಸೇಮ್ ಅದೇ ಬ್ರೂಸ್ಪೇಟ್ ಪೊಲೀಸ್ ಠಾಣೆಯಲ್ಲಿ. ಇನ್ನು A1 ಆರೋಪಿಯಾಗಿ, A2 ಆರೋಪಿ, A3 ಆರೋಪಿ, A4 ಆರೋಪಿ ಅಂತ ಹೇಳಿ ಜನಾರ್ದನ್ ರೆಡ್ಡಿ, ರಾಮುಲು, ಸತೀಶ್ ರೆಡ್ಡಿ ಆ್ಯಂಡ್ ನಾರಾ ಭರತ್ ರೆಡ್ಡಿ ಇವರೆಲ್ಲರ ಮೇಲೆ ಅಲ್ಲಿಯ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಒಟ್ಟು ಎಲ್ಲವನ್ನ ಮಿಕ್ಸ್ ಮಾಡಿ ನೋಡಿದರೆ 6 FIRಗಳು ದಾಖಲಾಗಿದೆ. 6 FIRಗಳು. ನೋಡೋಣ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಅದು ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.